ನಮ್ಮ ಈ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸೇರಿದಂಥ ಎಲ್ಲ ಗ್ರಾಮಸ್ಥರಿಗೆ ಎಲ್ಲ ರೈತರಿಗೆ ಎಲ್ಲ ಮುಖಂಡರಿಗೆ ಅವರೆಲ್ಲರ ಬೆಂಬಲದ ಅವರ ಪ್ರತಿನಿಧಿಗಳಷ್ಟೇ ನಾವು ನಮ್ಮನ್ನ ಆಯ್ಕೆ ಮಾಡಿದ್ದಾರೆ ಎಲ್ಲ ಎಲ್ಲರಿಗೂ ನಾನು ಧನ್ಯವಾದಗಳು ಸರ್ ಮತ್ತು ಮಹಿಳೆಯರು ಆಮೇಲೆ ಸಣ್ಣ ಈ ನಮ್ಮ ರೈತರು ಸಣ್ಣ ರೈತರಿಗೆ ಐದು ಗುಂಟೆ ಹತ್ತು ಗುಂಟೆ ಇರೋವಂಥ ಇವರಿಗೆ ಕಿಸಾನ್ ಸಾಲ ಒಂದು ಉದ್ಯೋಗ ಮಾಡೋಂಥ ಒಂದು ಕಲ್ಪಿಸಿ ಮತ್ತು ಮುಂದೆ ಈ ಪಿಕ್ನಿಕ್ ಕಲೆಕ್ಷನ್ ತಾರೀಕು ನಡೆದಂಥ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಜನ ಕಾಂಗ್ರೆಸ್ ಬೆಲೆ ಸದಸ್ಯರನ್ನು ಸದಸ್ಯರನ್ನ ಆಯ್ಕೆ ಮಾಡಿದರು ಮೊದಲಿಗೆ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ರೈತ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆರ್ಗದೆ ಸಹಕಾರ ಸಂಘವನ್ನು ಮೇಲ್ಮಟ್ಟಿಗೆ ಎತ್ಕೊಂಡು ಹೋಗೋದಕ್ಕೆ ಏನೇನು ಸಹಕಾರ ಸಾಧ್ಯನೋ ಸರ್ಕಾರದಿಂದನೂ ಸಹ ಹಾಗೂ ಎಲ್ಲ ನಿರ್ದೇಶಕರುಗಳ ಬೆನ್ನೆಲುಬಿನಿಂದ ಈ ಸಂಘವನ್ನು ಮತ್ತಷ್ಟು ಉನ್ನತ ದರ್ಜೆಗೆ ತಗೊಂಡೋಗೋದಕ್ಕೆ ಪ್ರಯತ್ನ ಪಡ್ತೇವೆ ಎಲ್ಲ ಹಳ್ಳಿಗಳ ಹಳ್ಳಿಗಳಲ್ಲಿರುವಂಥ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ನಮ್ಮ ರೈತರು ಹಾಗೂ ಸದಸ್ಯರು ಮತ್ತು ಸ್ತ್ರೀ ಶ್ರೀ ಶಕ್ತಿ ಗುಂಪುಗಳು ಇವರಿಗೆ ಅನುಕೂಲ ಆಗೋ ರೀತಿನಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಇದರಲ್ಲಿ ವ್ಯವಸಾಯ ಕ್ಷೇತ್ರದಲ್ಲಿ ನಡ್ಕೊಂಡು ಬಂದಿರುತ್ತೆ ಅದೇ ರೀತಿ ಅಭಿವೃದ್ಧಿಯನ್ನು ಮಾಡಲಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಮಾರ್ಗದ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೆ ಎಸ್ ನಟರಾಜ್ ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವಿರೋಧ ಆಯ್ಕೆ ಆನೆಕಲ್ ತಾಲೂಕಿನ ಹಾರ್ಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹಾರ್ಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೆಎಸ್ ನಟರಾಜ್ ರವರು ಹಾಗೆಯೇ ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು ಹಾರ್ಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಕೆಎಸ್ ನಟರಾಜ್ ರವರಿಗೆ ಮತ್ತು ಉಪಾಧ್ಯಕ್ಷರಾದ ಶ್ರೀನಿವಾಸ್ ರವರಿಗೆ ಆರ್ಗದ್ಯ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರುಗಳು ಸ್ಥಳೀಯ ಮುಖಂಡರುಗಳು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು ಇನ್ನು ಸ್ಥಳದಲ್ಲಿ ಆರ್ಗದ್ಯ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರುಗಳಾದ ಅಕ್ಷಯ್ ಕುಮಾರ್ ಹೇಮಂತ್ ಕುಮಾರ್ ವೆಂಕಟಸ್ವಾಮಿ ಮಾರಪ್ಪ ವಿವೇಕ್ ಅಶ್ವಥಪ್ಪ ಆಂಜಿನಪ್ಪ ರವಿಕುಮಾರ್ ಮಮತಾ ಮಾಲಾರವರು ಹಾಗೂ ಮುಖಂಡರುಗಳಾದ ಎಚ್ ಎಸ್ ಬಸವರಾಜು ಹಾವೇ ವೆಂಕಟೇಶ್ ಶ್ರೀಧರ್ ಹಾಪ್ಕಂಸ್ ಬಾಬುರೆಡ್ಡಿ ಎನ್ಬಿಐ ನಾಗರಾಜು ಧನಂಜಯ್ ಎನ್ಎಸ್ ರವಿಚಂದ್ರ ಟಿಎನ್ಆರ್ ರವಿಚಂದ್ರ ಸಂಪಂಗಿ ಮಂಜುನಾಥ್ ಪ್ರಭಾಕರ್ ಶ್ರೀಕಂಠರೆಡ್ಡಿ ಜಕ್ಕನಹಳ್ಳಿ ಆನಂದ್ ಸೋಮಶೇಖರ್ ಶ್ರೀನಿವಾಸ್ ವೆಂಕಟೇಶ್ ತಿಮ್ರಾಯಪ್ಪ ಲಿಖಿತ್ ರೆಡ್ಡಿ ಪಟೇಲ್ ಮಂಜುನಾಥ್ ರೆಡ್ಡಿ ಶ್ರೀನಿವಾಸ್ ಇನ್ನಿತರರು ಭಾಗಿಯಾಗಿದ್ದರು ಇವರಿಗೆ ಸೂಚಕರಾಗಿ ಎಂ ಮಾಂಜಿನಪ್ಪ ಅವರು ಅನುಮೋದಕರಾಗಿ ಎಚ್ ಎಂ ಅಕ್ಷಯಕುಮಾರ್ ಅವರು ಸಹಿ ಮಾಡುತ್ತಾರೆ ಅದೇ ರೀತಿ ಶ್ರೀನಿವಾಸ್ ಎಸ್ಆರ್ ಶೇರ ಸಂಖ್ಯೆ ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸುತ್ತಾರೆ ಇವರಿಗೆ ಸೂಚಕರಾಗಿ ವೆಂಕಟಸ್ವಾಮಿ ಎ ಮತ್ತು ಅನುಮೋದಕರಾಗಿ ಅಶ್ವತ್ಥ ಪಂಗ್ಯಾರ್ ಇವರು ಸಹಿ ಮಾಡುತ್ತಾರೆ ಈ ಎರಡೂ ನಾಮಪತ್ರಗಳು ಪರಿಶೀಲನೆಗೊಂಡು ಕ್ರಮಬದ್ಧವಾಗಿರುತ್ತವೆ ಅಂತಿಮ ಘಟ್ಟವಾಗಿ ಚುನಾವಣಾ ಫಲಿತಾಂಶ ಘೋಷಣೆ ಈ ಒಂದು ಸಹಕಾರ ಸಂಘದ ಪದಾಧಿಕಾರಿಗಳ ಸ್ಥಾನಗಳಿಗೆ ಎರಡು ಪದಾಧಿಕಾರಿಗಳ ಸ್ಥಾನಗಳಿದ್ದು ಎರಡನೇ ನಾಮಪತ್ರ ಸ್ವೀಕೃತವಾಗಿರುವುದರಿಂದ ಆಯ್ಕೆ ಸಂಕಷ್ಟ ಎಲ್ಲ ಸದಸ್ಯರಿಗೆ ನಾಯಕರಿಗೆ ಗುರು ಅಪರಾಧ ಸಂಸ್ಥೆ ಎಲ್ಲರೂ ಕೆಳಗಡೆ ಹೋಗೋಣ ಎಲ್ರಿಗೂ ಗಾರ್ಲೆಂಡ್ ಇದೆ ದಯವಿಟ್ಟು ಎಲ್ಲರೂ ಸ್ವೀಕರಿಸಬೇಕು ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಮತ್ತು ನಮ್ಮ ಸಿಎಂ ಉಪಾಧ್ಯಕ್ಷ ಪರವಾಗಿ ಧನ್ಯವಾದಗಳು ನೋಡ್ತಾ ಇದ್ದೇನೆ ನಡೆಸಿಕೊಟ್ಟಂತ ನಮ್ಮ ಆರೋ ನಮ್ಮ ಚುನಾವಣಾಧಿಕಾರಿಗಳಂತ ಮಂಜುರಾಜ್ ಸರ್ ಅವರಿಗೆ ತುಂಬಾ ಧನ್ಯವಾದಗಳು ದೇವರಾಜ್ ಅವರು ಸಹ ಧನ್ಯವಾದಗಳು ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷ ನಮ್ಮ ಹಿರಿಯ ನಾಯಕರು ನಮ್ಮ ಮಾರ್ಗದರ್ಶಕ ನಾಗೇಶ್ರು ನಮ್ಮ ಮಾವನವರು ನಮ್ಮ ಹಬ್ಬ ಮಾಜಿ ಅಧ್ಯಕ್ಷರು ನನ್ನೆ ತಾನೇ ಕೆಎಂ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜೊತೆ ಪದ ಇರ್ತಕ್ಕಂಥ ನಮ್ಮ ಬಾಪಣ್ಣವರು ಬಂದಿದ್ದಾರೆ ಹಾಗೆ ನಮ್ಮ ಬಸವರಾಜಣಿ ಶಿವಣ್ಣವರು ನಮ್ಮ ಅನಿತ್ತ ಚಂದ್ರಶೇಖರ್ ಅವರು ಹಿರಿಯ ಮಕ್ಕಳಿಗೆಲ್ಲ ಬಂದಿವರ ನಮ್ಮ ಹೊಸನವ್ರ ರವಿ ಬಂದ ನಮ್ಮ ಸಿಎನ್ಆರ್ ರವಿ ಬರಗಪ್ಪ ಅವರು ಮಾಜಿ ಅಧ್ಯಕ್ಷರು ನರಸಿಂಹನವರು ರಿಮಾಮಿ ಅವರು ಇನ್ನ ಎಲ್ಲರಿಗೆ ಆರನೇ ತಾರೀಕು ಚುನಾವಣೆ ನಡೆದು ಚುನಾವಣೆ ಕೌಂಟಿಂಗ್ ಆಗಿ ನಮ್ಮ ಆರ್ಗದೆಯ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಇವತ್ತು ಅವಿರೋಧವಾಗಿ ಅಧ್ಯಕ್ಷರಾಗಿ ಕೆ ಎಸ್ ನಟರಾಜಾದಂಥ ನನ್ನನ್ನು ಉಪಾಧ್ಯಕ್ಷರಾಗಿ ನನ್ನ ಸ್ನೇಹಿತರಾದಂಥ ಶ್ರೀನಿವಾಸ್ ಅವರನ್ನು ನಮ್ಮ ಹನ್ನೆರಡು ಜನ ಏನು ಸದಸ್ಯರಿದ್ದಾರೆ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಪ್ರಪ್ರಥಮವಾಗಿ ಅವ್ರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ರೈತರ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಈ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸೇರಿದಂಥ ಎಲ್ಲ ಗ್ರಾಮಸ್ಥರಿಗೆ ಎಲ್ಲ ರೈತರಿಗೆ ಎಲ್ಲ ಮುಖಂಡರಿಗೆ ಅವರೆಲ್ಲರ ಬೆಂಬಲದ ಅವರ ಪ್ರತಿನಿಧಿಗಳಷ್ಟೇ ನಾವು ಅವರು ನಮ್ಮ ಮೇಲೆ ಭರವಸೆ ಇಟ್ಟು ನಮಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ ಇಲ್ಲಿ ನಾವು ಸಾಂಕೇತಿಕ ಮಾತ್ರ ಇಲ್ಲಿ ನಾವು ಹನ್ನೆರಡು ಜನ ತಂಡ ಒಂದೇ ತಂಡದಲ್ಲಿ ಗೆದ್ದಿರ್ತಕ್ಕಂಥರು ಎಲ್ಲರೂ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ಏನು ರೈತರಿಗೆ ಉದಾಹರಣೆಗೆ ನೋಡಿ ಈ ಬಿಲ್ಡಿಂಗು ನಮ್ಮ ತಾಲೂಕಲ್ಲಿ ಎಲ್ಲೂ ಇಲ್ಲ ಬಿಲ್ಡಿಂಗ್ ಹಿಂದೆ ಇದ್ದಂಥ ಅಧ್ಯಕ್ಷರುಗಳು ಹಿಂದೆ ಇದ್ದಂಥ ನಮ್ಮ ಪ ಸದಸ್ಯರುಗಳು ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ನಮ್ಮ ಕೈಯಲ್ಲಿದೆ ಅವರ ಶ್ರಮದಿಂದ ಇವತ್ತು ನಾವು ಇವತ್ತು ಈ ಕಟ್ಟಡವನ್ನು ಕಟ್ಟಿದ್ರಿ ನಾವು ಬಂದಿದ್ದೀವಿ ನಾವು ಐದು ವರ್ಷ ಏನು ಅವಧಿ ಇರ್ತೀವಿ ನಾವೆಲ್ಲ ಸೇರಿ ಇನ್ನೂ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿ ರೈತರಿಗೆ ನಾನು ಬಿ ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟ್ರು ಆಗಿರೋದ್ರಿಂದ ಬಿ ಡಿ ಸಿ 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 ಬ್ಯಾಂಕಿಂದ ಬರಬೇಕಾದಂಥದ್ದಿರ್ಬೋದು ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥದ್ದಿರ್ಬೋದು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಸಿದ್ದರಾಮಯ್ಯನವರಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿದ್ದಾರೆ ನಮ್ಮ ರಾಮಲಿಂಗಾಡಿ ಸಾಹೇಬರು ರಾಮಲಿಂಗಾಡಿ ಸಾಹೇಬರು ಡಿ ಕೆ ಸುರೇಶ್ ಸಾಹೇಬರು ನಮ್ಮ ಬಿ ಶಿವಣ್ಣವರು ಇನ್ನು ಇಲ್ಲಿ ನಮ್ಮ ಪ್ರಮುಖವಾಗಿ ನಮ್ಮ ಮಾರ್ಗದರ್ಶಕರು ಇವತ್ತು ನಾವೆಲ್ಲ ಈ ಸ್ಥಾನಮಾನಗಳನ್ನ ಅಲಂಕರಿಸಬೇಕಾದ್ರೆ ಎಚ್ ಎಸ್ ಬಸವರಾಜ್ ಅವ್ರ ಕಾರಣ ಆವೇ ವೆ ವೆಂಕಟೇಶಣ್ಣವ್ರ ಕಾರಣ ಅವರ ಮುಖಂಡತ್ವದಲ್ಲಿ ನಾವು ಇವತ್ತು ಚುನಾವಣೆಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಎಲ್ಲ ಹಿರಿಯರು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಶ್ರೀಧರ್ ಅವರು ಎಲ್ಲರೂ ಸೇರಿ ಇವತ್ತು ನಮ್ಮ ತಂಡವನಾರ ಗೆಲ್ಲಿಸ್ಕೊಟ್ಟಿದ್ದಾರೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಏನು ರೈತರಿಗೆ ಆಗಬೇಕಾದಂಥ ಸವಲತ್ತುಗಳಿದೆ ಈ ಸಹಕಾರ ಸಂಘದಲ್ಲಿ ಆಮೇಲೆ ಮಹಿಳೆಯರಿಗೆ ಹಿಂದುಳಿದ ವರ್ಗದವರಿಗೆ ಎಲ್ರಿಗೂ ಏನು ಇಲ್ಲಿ ಶೇರ್ ಹೋಲ್ಡರ್ಗಳಾಗಿದ್ದಾರೆ ಯಾರು ಅವರಿಗೆ ಏನೇನು ಸಲಬೇಕಾಗಿದೆ ಸರ್ಕಾರದಿಂದ ಯಾವುದೇ ಆಗಲಿ ನಾವು ತಗೊಂಬಂದು ನಮ್ಮ ರಾಮಯ್ಯನವರು ನಮ್ಮ ದೇವಸ್ಥಾನದ ಪಿ ಎಸ್ ಆಗಿದ್ದಾರೆ ಅವರು ಅವರು ಸಹ ನಮಗೆ ಏನು ಬೇಕೋ ಎಲ್ಪನ್ನು ಮಾಡ್ತಾರೆ ಅವ್ರನ್ನೂ ತಗ ತಗೊಂಡು ಯಾವುದೇ ಆಗಲಿ ಎಲ್ಲವನ್ನು ರೈತರಿಗೆ ಸಲ್ಬೇಕಾದದನ್ನು ನಾವು ವ್ಯವಸ್ಥೆ ಮಾಡ್ತೀವಿ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಸಹಕರಿಸಿದಂಥ ಮತ್ತೊಮ್ಮೆ ಎಲ್ಲ ನಾಯಕರಿಗೆ ಮತ್ತು ನನ್ನ ಎಲ್ಲ ಸದಸ್ಯರಿಗೆ ನಿರ್ದೇಶಕರಿಗೆ ನಾನು ನಮಸ್ಕರಿಸ್ತಾ ನಿಮ್ಮ ನಿಮ್ಮ ಏನು ನಂಬಿಕೆ ಇದೆ ಅದನ್ನು ನಾವಿಬ್ಬರೂ ಕಾಪಾಡ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ ನೀವೆಲ್ಲ ನಮ್ಮ ಜೊತೆಯಲ್ಲಿದ್ದು ನಾವು ಐದು ವರ್ಷ ನೆಕ್ಸ್ಟು ಆ ಒಳ್ಳೆ ತಂಡವನ್ನು ಮುಂದುವರೆ ತರೋದಕ್ಕೆ ಜನ ಗುರ್ಸೋ ರೀತಿಯಲ್ಲಿ ಕೆಲಸ ಮಾಡೋಣ ಅಂತೇಳಿ ಮಾತು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಜೈ ಕನ್ನಡ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಎಲ್ಲರಿಗೂ ನಾನು ಧನ್ಯವಾದಗಳು ಸರ್ ನಟರಾಜು ಶ್ರೀನಿವಾಸ್ ಶ್ರೀನಿವಾಸರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಹಾಗೂ ನಮ್ಮ ಹನ್ನೆರಡು ಜನಕ್ಕೆ ಗೆಲ್ಲಲು ಸಹಕರಿಸಿದ ನಮ್ಮ ಊರಿನ ಜನತೆಗೂ ಸಹ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಕೆ ಎಸ್ ನಟರಾಜ್ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ನಮ್ಮ ಶ್ರೀನಿವಾಸ್ ಅವರನ್ನು ಆಶ್ರಿಸುತ್ತ ಮುಂದೆ ಈ ದಿನಗಳಲ್ಲಿ ನಾವು ಮುಂದೆ ಕಿಸಾನ್ ಸಾಲ ಮತ್ತು ಮಹಿಳೆಯರು ಆಮೇಲೆ ಸಣ್ಣ ಈ ನಮ್ಮ ರೈತರು ಸಣ್ಣ ರೈತರಿಗೆ ಐದು ಗುಂಟೆ ಹತ್ತು ಗುಂಟೆ ಇರೋಂಥ ಇವರಿಗೆ ಕಿಸಾನ್ ಸಾಲ ಒಂದು ಉದ್ಯೋಗ ಮಾಡೋಂಥ ಒಂದು ಕಲ್ಪಿಸಿ ಮತ್ತು ಮುಂದೆ ಈ ಪಿಕ್ನಿಕ್ ಕಲೆಕ್ಷನ್ನು ಮತ್ತು ಇದಕ್ಕಿಂತ ನಾನು ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತವರೆಗೂ ನಾವು ಇದ್ದೆ ಈ ಆವಾಗಿನ ಲಾಭ ಸ್ವಲ್ಪ ನಮ್ಮ ಸೊಸೈಟಿ ಹೆಚ್ಚಾದ್ದರಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಒಂದು ಕಟ್ಟಡ ಕಟ್ಟೋದು ಕೂಡ ಸ್ಥಾಪನೆ ಕೂಡ ಒಂದು ಅನುಕೂಲ ಆಯಿತು ಮುಂದೆ ನಾವು ಚೆನ್ನಾಗಿದೆ ಈ ಸೊಸೈಟಿನ ನಡ್ಸ್ಕೊಂಡು ಹೋಗಿ ನಮ್ಮ ಈಗ ಇವತ್ತಿನ ಕೆ ಎಸ್ ನಟರಾಜ್ ಮತ್ತು ಶ್ರೀನಿವಾಸ್ ಉಪಾಧ್ಯಕ್ಷರಿಗೆ ಆಯ್ಕೆಗೆ ಇವರಿಗೆ ಬೆಂಬಲವನ್ನು ಕೊಡುತ್ತಾ ಉತ್ತ ಉನ್ನತ ಮಟ್ಟದಲ್ಲಿ ಏರ್ಸೋಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ತಾರೀಕು ನಡೆದಂಥ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಜನ ಕಾಂಗ್ರೆಸ್ ಬೆಲೆ ದಲಿತ ಸದಸ್ಯರನ್ನ ಆಯ್ಕೆ ಮಾಡಿದರು ಮೊದಲಿಗೆ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ರೈತ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ಅದೇ ರೀತಿ ಇವತ್ತು ನಡೆದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಕೆ ಎಸ್ ನಟರಾಜಣ್ಣವರು ಮತ್ತು ಶ್ರೀನಿವಾಸಣ್ಣವರು ಇಬ್ಬರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅವ್ರಿಗೆ ಕೂಡ ನಾವು ತು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಏನೇ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಹನ್ನೆರಡು ಜನಕ್ಕೂ ಮುಂದಿನ ಐದು ವರ್ಷ ಕಾಲದಲ್ಲೂ ನಮ್ಮ ಸಂಸ್ಥೆನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಮತ್ತು ಮುಂದೆ ಡಿಜಿಟಲ್ ಬ್ಯಾಂಕಿಂಗ್ ಮಾಡಿ ಇನ್ನೂ ಸರ್ಕಾರದಿಂದ ಬಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಜನರಿಗೆ ಒದಗಿಸೋಲಿ ನಾವು ಎಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಮೂಲಕ ಹೇಳಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಇರೋಣ ನೂತನವಾಗಿ ನಿರ್ದೇಶಕರಾಗಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಇಪ್ಪತ್ತೈದನೇ ಸಾಲಿನ ಎಲ್ಲ ನಿರ್ದೇಶಕರುಗಳಿಗೆ ಈ ದಿನ ಚುನಾವಣಾಧಿಕಾರಿಗಳು ಒಂದು ಪತ್ರಗಳನ್ನು ಕೊಟ್ಟು ಅಧಿಕೃತವಾಗಿ ಘೋಷಣೆಯನ್ನು ಸಹ ಮಾಡಿದ್ದಾರೆ ಮೊಟ್ಟ ಮೊದಲಿಗೆ ಎಲ್ಲ ಸಹಕಾರಿ ಸಂಘದ ಎಲ್ಲ ಆ ಜೀವ ಸದಸ್ಯತ್ವರಿಗೆ ಹೊಂದಿರತಕ್ಕಂಥ ಷೇರುದಾರರಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಎಲ್ಲ ಮುಖಂಡರುಗಳಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ ನಟರಾಜನವರನ್ನ ಎಲ್ಲ ಹನ್ನೆರಡು ಜನ ನಿರ್ದೇಶಕರು ಒಟ್ಟಾಗಿ ಕೂತು ಹತ್ತು ಜನರು ಒಮ್ಮತದ ತೀರ್ಮಾನದ ಮೇರೆಗೆ ನಟರಾಜಣ್ಣವ್ರನ್ನ ಅಧ್ಯಕ್ಷರಾಗಿ ಶ್ರೀನಿವಾಸಣರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಈ ದಿನ ಅವ್ರ ಮೇಲೆ ಹೆಚ್ಚಿನ ನಿರೀಕ್ಷೆ ಹೊಂದುವುದರ ಜೊತೆಗೆ ನಾವು ಸಹ ಅವ್ರಿಗೆ ಉತ್ತಮವಾದಂತಹ ಬೆಂಬಲವನ್ನು ಕೊಡ್ತೇವೆ ಯಾವುದೇ ರೀತಿಯಾದಂತಹ ಒಳ್ಳೆ ಕೆಲಸ ಕಾರ್ಯಗಳಿಗೆ ಎಲ್ಲರೂ ಸಹ ಒಮ್ಮತದಿಂದ ಪ್ರತಿ ಹಂತದಲ್ಲೂ ಅವ್ರಿಗೆ ಸಹಕಾರವನ್ನು ಕೊಡ್ತೇವೆ ಅಂತ ಈ ಮೂಲಕ ತಿಳಿಸ್ತಾ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆರ್ಗದೆ ಸಹಕಾರ ಸಂಘವನ್ನು ಮೇಲ್ಮಟ್ಟಿಗೆ ಎತ್ಕೊಂಡು ಹೋಗೋದಕ್ಕೆ ಏನೇನು ಸಹಕಾರ ಸಾಧ್ಯನೋ ಸರ್ಕಾರದಿಂದನೂ ಸಹ ಹಾಗೂ ಎಲ್ಲ ನಿರ್ದೇಶಕರುಗಳ ಬೆನ್ನೆಲುಬಿನಿಂದ ಈ ಸಂಘವನ್ನು ಮತ್ತಷ್ಟು ಉನ್ನತ ದರ್ಜೆಗೆ ತೊಗೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತೇವೆ ಹುಟ್ಟು ಹಳ್ಳಿಗಳಿಂದ ಎಲ್ಲ ರೈತರು ನಮಗೆ ಹನ್ನೆರಡು ಜನ ನಿರ್ದೇಶಕರನ್ನು ಅದ್ಭುತವಾಗಿ ಎಲ್ಲ ಭರ್ಜರಿ ಜಯಗಳಿಸಿದ್ದೇವೆ ಹಾಗೆಯೇ ಆರ್ಗದ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಒಳಪಡುವ ಎಲ್ಲ ಹತ್ತು ಹಳ್ಳಿ ರೈತರಿಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತೇವೆ ಹಾಗೆಯೇ ಹತ್ತು ಹಳ್ಳಿಗಳ ರೈತರಿಂದ ನಾವು ಈ ಮಟ್ಟಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆಯಾದ ಈ ಸಂಘವು ಉನ್ನತ ಮಟ್ಟದಲ್ಲಿ ನಡೆಯುತ್ತಿದೆ ನಮ್ಮ ಆರ್ಗದ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಹತ್ತು ವರ್ಷಗಳಿಂದ ಏನಂದರೆ ಗೊಲ್ಲಳ್ಳಿಗೆ ರೇಷನ್ ಕೊಡೋದಿರಲಿಲ್ಲ ಪಡಿತರ ಚೀಟಿ ಮತ್ತು ನಮ್ಮ ಸೀತನಾಯ್ಕನಹಳ್ಳಿ ಮತ್ತು ದೇವಸಂದ್ರ ಈ ಬೊಮ್ಮಂಡಳ್ಳಿ ನಾಲ್ಕು ಕೊಳ್ಳಿಗೂ ನಾವು ಹತ್ತು ವರ್ಷದಿಂದ ನಾಲ್ಕು ಹಳ್ಳಿಗೂ ರೇಷನ್ನು ಇಲ್ಲಿಗೆ ಬಂದು ತಗೊಂಡೋಗಾಯಿತು ಅದನ್ನು ಇಲ್ಲೇ ನಾವು ಪ್ರತಿ ಗ್ರಾಮಕ್ಕೂ ಕೊಡೋ ಥರ ನಮ್ಮ ಹಿಂದೆ ಇದ್ದ ನಿರ್ದೇಶಕರುಗಳು ಅಧ್ಯಕ್ಷಗಳೆಲ್ಲ ಇದು ಮಾಡಿ ನಾವು ಪ್ರತಿ ಗ್ರಾಮಕ್ಕೂ ರೇ ಪಡಿತರವನ್ನು ಹಂಡ್ರೆಡ್ ಪರ್ಸೆಂಟ್ ವಿತರಣೆ ಮಾಡ್ತಿದ್ದೇವೆ ಹಾಗೆ ನಮ್ಮ ಈ ಆರ್ಗದ್ಯ ವ್ಯವಸಾಯ ಸೇವಾ ಸಹಕಾರದ ಅಧ್ಯಕ್ಷ ನೂತನ ಅಧ್ಯಕ್ಷರಾಗಿ ನಟರಾಜಣ್ಣನವರು ಹಾಗೆ ನಮ್ಮ ಸೀತನಾಯಕನಹಳ್ಳಿ ಶ್ರೀನಿವಾಸ್ ಅವರು ಉಪಾಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಿಸಲಿ ಹಾಗೆ ನಮ್ಮ ನಿರ್ದೇಶಕರಿಗೆಲ್ಲ ಉತ್ತಮ ರೈತರು ಬ ಸಂಪರ್ಕ ಸಿಗಲಿ ಎಂದು ನಾನು ಬಯಸ್ತೇನೆ ವಿ ಎಸ್ ಎಸ್ನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಮ್ಮೆಲ್ಲ ಹಿರಿಯ ನಾಯಕರಾದಂಥ ಕೆ ಎಸ್ ಅವರು ಆಯ್ಕೆಯಾಗಿದ್ದಾರೆ ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ ಹಾಗೂ ಸ್ನೇಹಿತರಾದಂಥ ಪಕ್ಕದ ಗ್ರಾಮದ ಅವರು ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ ನಟರಾಜು ಅವರು ಉಪಾಧ್ಯಕ್ಷರಾಗಿ ಅವರು ಆಯ್ಕೆಯಾಗಲು ಸಹಕರಿಸಿದಂತಹ ಎಲ್ಲ ಹನ್ನೆರಡು ಜನ ಈ ಬ್ಯಾಂಕ್ನ ನಿರ್ದೇಶಕಗಳಿಗೆ ಮ ಅಭಿನಂದನೆ ಸಲ್ಲಿಸ್ತೀನಿ ಈಗ ಏನು ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಆಯ್ಕೆಯಾಗಿರ್ತಕ್ಕಂಥ ನಟರಾಜು ಅವರು ಮತ್ತು ಶ್ರೀನಿವಾಸರವರು ಉತ್ತಮವಾದಂಥ ರೈತ ಸ್ನೇಹಿ ಕೆಲಸವಾಗಿ ಮಾಡ್ಕೊಂಡು ಹೋಗ್ತಾರೆ ಒಂದು ನಂಬಿಕೆ ಇದೆ ಅವರಿಗೆ ಆ ಕಾರ್ಯದಲ್ಲಿ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ ಈ ದಿನ ಆರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ಕೆ ಎಸ್ ನಟರಾಜು ಅವರು ಅಧ್ಯಕ್ಷರಾಗಿದ್ದಾರೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಹಾಗೂ ಉಪಾಧ್ಯಕ್ಷ ಆದಂಥ ಶ್ರೀನಿವಾಸ್ ಅವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಟ್ಟಡವನ್ನು ನಮ್ಮ ಹಿಂದಿನ ಅವಧಿಯಲ್ಲಿ ಪೂರ್ಣಗೊಳಿಸಿದ್ವಿ ನಾವು ಕೂಡ ಈ ಸಹಕಾರ ಕ್ಷೇತ್ರದಲ್ಲಿ ನಿರ್ದೇಶಕರಾಗಿದ್ವಿ ಆ ಕ್ಷೇತ್ರ ಆ ಟೈಮ್ನಲ್ಲಿ ಈ ಸಹಕಾರ ಕ್ಷೇತ್ರನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತೇಳಿ ಎಲ್ಲ ಬಂದಿರುವಂಥ ಅಧ್ಯಕ್ಷಗಳು ಈಗ ಇರುವಂಥ ಎನ್ ಎಸ್ ರವಿಚಂದ್ರ ಅವರಾಗ್ಬೋದು ಅಶ್ವಥ್ ಅವ್ರು ಆ ಹಿಂದೆ ಇದು ಅಬಿ ಆಗಿರ್ಬೋದು ಉಪಾಧ್ಯಕ್ಷ ಆಗಿದ್ದರು ಎಲ್ಲರೂ ಸಹಕಾರ ಮತ್ತು ಪ್ರಾಮಾಣಿಕ ಪ್ರಯತ್ನದಿಂದ ಇವತ್ತಿನ ದಿನ ಈ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲು ಸಾಧ್ಯವಾಯಿತು ಅದೇ ರೀತಿ ಇಡೀ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳ ಹಳ್ಳಿಗಳಲ್ಲಿರುವಂಥ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ನಮ್ಮ ರೈತರು ಹಾಗೂ ಸದಸ್ಯರು ಮತ್ತು ಸ್ತ್ರೀ ಶ್ರೀ ಶಕ್ತಿ ಗುಂಪುಗಳು ಇವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಇದರಲ್ಲಿ ವ್ಯವಸಾಯ ಕ್ಷೇತ್ರದಲ್ಲಿ ನಡ್ಕೊಂಡು ಬಂದಿರುತ್ತೆ ಅದೇ ರೀತಿ ಅಭಿವೃದ್ಧಿಯನ್ನು ಮಾಡಲಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಮುಂದಿನ ದಿನಗಳಲ್ಲಿ ಇನ್ನು ಯುವಕರಿದ್ದಾರೆ ಅವರು ಕೂಡ ಅವ್ರಿಗೂ ಅವಕಾಶಗಳ ಸಿಗುವಂಥ ಇದಿದೆ ಆವಾಗ ಅವರು ಕೂಡ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಮತ್ತು ಸಹಕಾರದಿಂದ ಸರ್ಕಾರದಿಂದ ಬರುವಂಥ ಎಲ್ಲ ಸವಲತ್ತುಗಳನ್ನು ಪಡ್ಕೊಬಂದು ಇಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯ ಕಾರ್ಯಕ್ರಮವನ್ನು ರೂಪಿಸ್ಲಿ ಅಂತ ಹೇಳಿ ನಾನು ಈ ಮೂಲಕ ಅವರನ್ನು ಕೇಳ್ಕೊಳ್ತಾ ಮತ್ತೆ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳು ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ನಮಸ್ಕಾರ